ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ಒಂದು ನಾಳಿನ ಪ್ರೋಮೋ ಏನು ಅಂತ ನೋಡೋಣ ಬನ್ನಿ. ಇಲ್ಲಿ ಸೀತಾ ಹೊರಗಡೆ ಸಿಹಿ ಕೂಗ್ತಿದ್ದಾಳೆ ಅಂತ ರೂಮಲ್ಲಿರೋ ಸಿಹಿ ಸೀತಾ ಸುಬ್ಬಿ ಧ್ವನಿ ಕೇಳಿ ಸಿಹಿ ಕೂಗ್ತಿದ್ದಾಳೆ ಅಂತ ಓಡಿ ಹೋಗ್ತಿದ್ದಾಳೆ ಹೊರಗಡೆ ಗೇಟ್ ತೆಗೆದು. ಆಗ ಭಾರ್ಗವಿ ಬಂದು ಸೀತಾನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಿದ್ದಾಳೆ. ಇಲ್ಲಿ ರಾಮ್, ಅಶೋಕ್ ಜೊತೆ ಚಿಕ್ಕಪ್ಪ ಆ ವಿಡಿಯೋ ನೋಡ್ತಾ ಕುಳಿತಿರುವಾಗ ಇಲ್ಲಿ ಸುಬ್ಬಿ ಹೊರಗಡೆ ಶ್ರೀರಾಮ್ ದೇಸಾಯಿ ಶ್ರೀರಾಮ್ ದೇಸಾಯಿ ಅಂತ ಕೂಗೋದು ನೋಡಿ ರಾಮ್ ಕೂಡ ಹೊರಗಡೆ ಯಾರು ಕೂಗ್ತಿದ್ದಾರೆ, ಸಿಹಿ ಥರ ಧ್ವನಿ ಇದೆಯಲ್ಲ ಯಾರು ಕೂಗ್ತಿದ್ದಾರೆ ಅಂತ ನೋಡೋದಕ್ಕೆ ರಾಮ್ ಕೂಡ ಹೊರಗಡೆ ಹೋಗಿದ್ದಾನೆ. ಈಗ ಸಿಹಿ ಸುಬ್ಬಿ ರಾಮ್ ಕಣ್ಣಿಗೆ ಕಾಣ್ತಾನ ಅಂತ ನೋಡ್ಬೋದು. ಇಲ್ಲಿ ಭಾರ್ಗವಿ ಮತ್ತು ತಾತ ಮಾತಾಡೋದನ್ನ ಸಿಹಿ ಕೇಳಿಸ್ಕೊತಾಳೆ. ಭಾರ್ಗವಿ, ನೋಡು ಮಾವಯ್ಯ, ನಾವು ಆದಷ್ಟು ಬೇಗ ಸಿಹಿ ಥರ ಇರೋ ಮಗುನ ಕರ್ಕೊಂಡು ಬರಲೇಬೇಕು ಮನೆಗೆ, ಇಲ್ಲಾಂದರೆ ಸೀತಾ ಪರಿಸ್ಥಿತಿ ಹದಗೆಡತ್ತೆ. ನಾವು ಸಿಹಿ ಥರ ಇರೋ ಮಗುನ ಕರ್ಕೊಂಬಂದು ಸೀತಾವನ್ನ ಹುಷಾರು ಮಾಡೋಣ ಅಂತ ಮಾತಾಡ್ತಿರ್ತಾಳೆ. ಇದನ್ನು ಕೇಳಿಸ್ಕೊಂಡಂಥ ಸಿಹಿ, ನಾನು ಸಿಹಿ ಥರ ಮಗು ಅಂದರೆ ಸುಬ್ಬಿಗೆ ಕರ್ಕೊಂಬರ್ಬೇಕು ಅಂಕಲ್, ಅಶೋಕ್ ಅಂಕಲ್ ನೀವು ಸುಬ್ಬಿನೇ ಕರ್ಕೊಂಬನ್ನಿ ಮನೆಗೆ ಅಂತ ಹೇಳ್ತಿರ್ತಾಳೆ. ಆದರೆ ಅಶೋಕ್ಗೆ ಏನೂ ಕೇಳಿಸೋದಿಲ್ಲ. ಆಗ ಸಿಹಿ ಹೇಳ್ತಾಳೆ, ಇಲ್ಲಿ ಅಶೋಕ್ ಅಂಕಲ್ಗೂ ಯಾರಿಗೂ ನಾನು ಇದ್ದೀನಿ ಅಥವಾ ನನ್ನ ಧ್ವನಿನೂ ಕೇಳಿಸೋದಿಲ್ಲ, ಅದಕ್ಕೋಸ್ಕರ ನಾನು ಸಿಹಿ ಸುಬ್ಬಿ ಹತ್ರನೇ ಹೋಗಿ ಇದನ್ನೆಲ್ಲ ಹೇಳಬೇಕು ಅಂತ ಸುಬ್ಬಿಗೆ ಹೇಳೋದಕ್ಕೆ ಸಿಹಿ ಬರ್ತಿದ್ದಾಳೆ. ಇಲ್ಲಿ ರಾಮ್ ಸುಬ್ಬಿಯನ್ನು ನೋಡಿ ಹೊರಗಡೆ ಬರ್ತಿರ್ತಾನೆ. ಇಲ್ಲಿ ನಮ್ಮ ತಾತನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು, ನಮ್ಮ ತಾತನ ನೀವು ಬಿಡಿಸ್ಬೇಕು ಅಂತ ಸುಬ್ಬಿ ಕೇಳೋದಕ್ಕೆ ರಾಮ್ ಮನೆ ಹತ್ತಿರ ಬಂದಿದ್ದಾಳೆ. ಈಗ ರಾಮ್ ಸುಬ್ಬಿಗೆ ಹೆಲ್ಪ್ ಮಾಡ್ತಾನೆ. ಸುಬ್ಬಿಗೆ ಹೆಲ್ಪ್ ಮಾಡಿ ಸುಬ್ಬಿ ತಾತನನ್ನು ಪೊಲೀಸ್ ಸ್ಟೇಷನಿಂದ ಬಿಡಿಸ್ತಾನ ಅಂತ ನೋಡ್ಬೋದು. ಸೀತಾ ನನ್ನ ಮಗಳು ಸಿಹಿ ಕೂಗ್ತಿದ್ದಾಳೆ ಅಂತ ಓಡಿ ಬರ್ತಿದ್ದಾಳೆ. ಇಲ್ಲಿ ಅಷ್ಟರಲ್ಲಿ ಸೆಕ್ಯೂರಿಟಿ ಬಂದು ಸುಬ್ಬಿಯನ್ನು ತಡೀತಿದ್ದಾನೆ, ಸುಬ್ಬಿಗೆ ಹೊಡಿತಿದ್ದಾನೆ. ಈಗ ಸುಬ್ಬಿನ ಬಂದು ರಾಮ್ ಕಾಪಾಡ್ತಾನ, ಸಿಹಿ ಅಂತ ಪ್ರೀತಿಯಿಂದ ಸುಬ್ಬಿನ ತಪ್ಕೋತಾನ ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ಬೋದು. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಹಿ ತನ್ನ ತಂಗಿಯಾದಂಥ ಸುಬ್ಬಿಯನ್ನೇ ತನ್ನ ಮನೆಗೆ ಕರೆದುಕೊಂಡು ಬರಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾಳೆ. ಸುಬ್ಬಿ ಹತ್ರ ಹೋಗಿ ಹೇಳ್ತಿದ್ದಾಳೆ, ನೀನೇ ನಮ್ಮ ಮನೆಗೆ ಬರಬೇಕು ಅಂತ. ಸೀರಿಯಲ್ ಕತೆ ತುಂಬ ಚೆನ್ನಾಗಿ ಓಡ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.